ಶನೇಶ್ವರ ಸ್ವಾಮಿ ಎಂದರೆ ಕಷ್ಟ ಕೊಡುವ ದೇವರಲ್ಲ, ಅಮಿತ ವೈಭವ ಸಂಪತ್ತುಗಳನ್ನು ನೀಡುವ ಕರುಣಾಮಯಿ. ಅಂದ್ರಹಳ್ಳಿಯ ಶನೇಶ್ವರ ಸ್ವಾಮಿಯ 34ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಧರ್ಮದರ್ಶಿಗಳಾದ ಮುನಿಪೂಜಪ್ಪ ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಹೋಬಳಿಯ ಅಂದ್ರಹಳ್ಳಿ ಗ್ರಾಮದ ಭಗವಾನ್ ಶ್ರೀ ಅಭಯ ಶನೇಶ್ವರ ಸ್ವಾಮಿ ಮತ್ತು ದುರ್ಗಾದೇವಿಯ 34ನೇ ವರ್ಷದ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನೆರವೇರಿತು. 3 ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವ ಪ್ರಥಮ ದಿನ ಗ್ರಾಮ ದೇವರುಗಳ ಹೋಮ, ನವಗ್ರಹ ಹೋಮ, ಗಣಪತಿ ಹೋಮ ಸೇರಿದಂತೆ ಧ್ವಜಾರೋಹಣ ವಿವಿಧ ಕಾರ್ಯಕ್ರಮಗಳನ್ನು ನೆರವೇರಿಸಿ, ಎರಡನೇ ದಿನ ಬ್ರಹ್ಮರಥೋತ್ಸವ, ಮೂರನೇ ದಿನ ಅಗ್ನಿಗುಂಡ ಹಾಗೂ ಕರಗ ಮಹೋತ್ಸವವನ್ನು ಏರ್ಪಡಿಸಿದ್ದು, ಬ್ರಹ್ಮಯ್ಯ ಸ್ವಾಮೀಜಿ ಅವರು ಸಾನ್ನಿಧ್ಯವನ್ನು ವಹಿಸಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಅಭಯ ಶನೇಶ್ವರ ಸ್ವಾಮಿ ಮತ್ತು ದುರ್ಗಾದೇವಿ ದೇವಾಲಯದ ಧರ್ಮದರ್ಶಿಗಳು, ಪ್ರಧಾನ ಅರ್ಚಕರು ಆದ ಮುನಿಪೂಜಪ್ಪ ಮಹಾಸ್ವಾಮಿಗಳು ಸೇರಿದಂತೆ ಗ್ರಾಮಸ್ಥರು, ಭಕ್ತ ಮಹಾಶಯರು ಬ್ರಹ್ಮಯ್ಯ ಗುರೂಜಿಯವರನ್ನ ವಿವಿಧ ಕಲಾ ತಂಡಗಳು ವಾದ್ಯಗೋಷ್ಠಿಗಳೊಂದಿಗೆ ಪುಷ್ಪ ಮಳೆಯನ್ನು ಗರಿಯುತ್ತಾ ಗ್ರಾಮಕ್ಕೆ ಅದ್ದೂರಿ ಸ್ವಾಗತವನ್ನು ನೀಡಿದರು. ದೇವಾಲಯದ ಮುಂಭಾಗದಲ್ಲಿ ವಿವಿಧ ದೇವರುಗಳ ಉತ್ಸವ ಮೂರ್ತಿಗಳನ್ನಿಟ್ಟು 3 ದಿನಗಳ ಕಾಲ ವಿಶೇಷವಾಗಿ ಪೂಜೆಯನ್ನು ಕೂಡ ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿಗಳಾದ ಮುನಿಪೂಜಪ್ಪನವರು ಮಾತನಾಡಿ, ಶನೇಶ್ವರ ಸ್ವಾಮಿ ಎಂದರೆ ಕಷ್ಟ ಕೊಡುವ ದೇವರಲ್ಲ. ಯಾರು ಶ್ರದ್ಧೆ ಭಕ್ತಿಯಿಂದ ಸ್ವಾಮಿಯನ್ನು ಆರಾಧಿಸ್ತಾರೋ, ಸತ್ಯ ಧರ್ಮದಿಂದ ನಡೆಯುತ್ತಾರೋ ಅವರ ಪಾಲಿಗೆ ಕರುಣಾಮಯಿಯಾಗಿ ಅಮಿತವಾದ ಸುಖ ಸಂಪತ್ತುಗಳನ್ನು ಕೂಡ ನೀಡುವಂಥ ದೇವರಾಗಿದ್ದಾರೆ. ಆದರೆ ಕಲಿಯುಗದಲ್ಲಿ ಜನರು ಶನೇಶ್ವರ ಸ್ವಾಮಿ ಎಂದರೆ ಕಷ್ಟ ಕೊಡುವ ದೇವರು ಎಂದು ತಪ್ಪು ತಿಳಿದಿದ್ದಾರೆ ಎಂದರು. ಇನ್ನು ಬ್ರಹ್ಮಯ್ಯ ಗುರೂಜಿಯವರು ಶನೇಶ್ವರ ಸ್ವಾಮಿ ಮತ್ತು ದುರ್ಗಾ ದೇವಿಯರಿಗೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ರಥೋತ್ಸವಕ್ಕೆ ಪೂಜೆಯನ್ನು ಮಾಡಿ ಬ್ರಹ್ಮರಥಕ್ಕೆ ಚಾಲನೆಯನ್ನು ಕೂಡ ನೀಡಿದರು. ಇನ್ನು ಕಲಿಯುಗದಲ್ಲಿ ಶನೇಶ್ವರ ಸ್ವಾಮಿ ಭಕ್ತರ ಆರಾಧ್ಯ ದೈವವಾಗಿದ್ದು, ಆ ಸ್ವಾಮಿಯ ಸನ್ನಿಧಿಯಾದ ಅಂದ್ರಹಳ್ಳಿ ಗ್ರಾಮಕ್ಕೆ ನಾನು ಬಂದಿರುವುದು ಕೂಡ ಒಂದು ಭಾಗ್ಯದ ಕೆಲಸವಾಗಿ ಸ್ವಾಮಿಯ ರಥೋತ್ಸವಕ್ಕೆ ಚಾಲನೆ ನೀಡಿದ್ದೇನೆ. ಇನ್ನು ಹಲವಾರು ವರ್ಷಗಳಿಂದ ದೇವಾಲಯದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚುತ್ತಾ ಬಂದಿರುವುದು ಸ್ವಾಮಿಯ ಪವಾಡವೇ ಸರಿಯಾಗಿದ್ದು, ಇಲ್ಲಿ ಆಗಮಿಸುವ ಭಕ್ತರನ್ನ ಬರಿಗೈಯಲ್ಲಿ ಸ್ವಾಮಿ ಎಂದಿಗೂ ಕಳಿಸುವುದಿಲ್ಲ, ಎಲ್ಲರ ಕಷ್ಟಗಳನ್ನು ಈಡೇರಿಸುತ್ತಾರೆ. ಆ ನಿಟ್ಟಿನಲ್ಲಿಯೇ ಪುಟ್ಟದಾಗಿದ್ದ ದೇವಾಲಯ ಇಂದು ಬ್ರಹ್ಮರಥೋತ್ಸವ ನಡೆಯುವ ಎತ್ತರಕ್ಕೆ ಬೆಳೆದಿರುವುದು ಭಗವಾನ್ ಶನೇಶ್ವರ ಸ್ವಾಮಿಯ ಮಹಿಮೆ ಮತ್ತು ಪವಾಡಗಳೇ ಕಾರಣ ಎಂದಿದ್ದಾರೆ. ಕರ್ನಾಟಕ ರಾಜ್ಯದ ವಿವಿಧ ಮೂಲೆಗಳಿಂದ ಸೇರಿದಂತೆ ಪಕ್ಕದ ಆಂಧ್ರ ಮತ್ತು ತಮಿಳುನಾಡುಗಳಿಂದಲೂ ಕೂಡ ಭಕ್ತಾದಿಗಳು ಆಗಮಿಸಿದ್ದು, ದೇವಾಲಯ ಆಡಳಿತ ಮಂಡಳಿಯ ಸದಸ್ಯರುಗಳು ಸೇರಿದಂತೆ ಕರ್ಕಿ ಚಿತ್ರದ ಖಳನಾಯಕ ನಟರಾದ ವಿಲನ್ the ವಾಲೆ ಮಂಜುರವರು ಕೂಡ ಈ ಬಾರಿ ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿ ಶನೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನು ಮೆರವಣಿಗೆ ರಸ್ತೆಯುದ್ದಕ್ಕೂ ಕೂಡ ಪಾನಕ, ಮಜ್ಜಿಗೆ, ಕೋಸಂಬರಿ, ಲಾಡು ಕೂಡ ವಿತರಿಸಿದ್ದು, 3 ದಿನಗಳ ಕಾಲ ಅನ್ನ ಸಂತರ್ಪಣೆ ಕೂಡ ಯಶಸ್ವಿಯಾಗಿ ನಡೆದಿದ್ದು, ಸಾವಿರಾರು ಭಕ್ತಾದಿಗಳು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಶನೇಶ್ವರ ಸ್ವಾಮಿಯ ಮತ್ತು ದುರ್ಗಾದೇವಿ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ.
ಪತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಪ್ರಭಾವ ಏನಂತ ನಮ್ಮ ಗುರೂಜಿಗಳು ಸಾಮಾನ್ಯದಲ್ಲಿ ಸಾಮಾನ್ಯರಾಗಿ ಕಾಣ್ತಾರೆ ಅಷ್ಟೇ, ಆದರೆ ಅವರ ಮಹಿಮೆ ಹೇಳಕ್ಕಾಗಲ್ಲ. ಅಂತ ಒಂದು ಪವಾಡ ಸಿದ್ಧ ಪುರುಷರಂತೂ ಹೇಳ್ಬೋದು. ಅಂತ ಮಹಾನುಭಾವರು ನಮ್ಮ ಒಂದು ಚಿಕ್ಕ ದೇವಸ್ಥಾನಕ್ಕೆ, ನಮ್ಮ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದ್ರಿಂದ ನಮ್ಮ ಅಂದ್ರಳ್ಳಿ ಗ್ರಾಮ, ಇತ್ರಳ್ಳಿ ಗ್ರಾಮದ ಪರವಾಗಿ ಅವರಿಗೆ ನಾನು ಮನಸ್ಫೂರ್ತಿಯಾಗಿ ಅರ್ಪಣೆಯನ್ನು ಮಾಡ್ತೀನಿ.
ಅಂದ್ರಳ್ಳಿಲಿ ಈ ಬೂದಿಗೆರೆ ಸಮೀಪದಲ್ಲಿರ್ತಕ್ಕಂಥ ಅಂದ್ರಳ್ಳಿ ಶನಿಮಹಾತ್ಮ ದೇವಸ್ಥಾನ, ಆ ಗ್ರಾಮಕ್ಕೆ ಇವತ್ತು ನಾವು ಆಗಮಿಸಿದ್ದೀರಿ. ಇವತ್ತು ಈ ಗ್ರಾಮಕ್ಕೆ ಆಗಮಿಸಿದ್ದು ಮತ್ತೆ ಈ ದೇವಸ್ಥಾನಕ್ಕೆ ಆಗಮಿಸಿರೋದು ನಮ್ಮ ಭಾಗ್ಯ ಅಂತಾನೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕುಳಿತಿರ್ತಕ್ಕಂಥನು ಮಹಾನ್ ಭಾವನು, ಈ ಗ್ರಾಮದಲ್ಲಿ ಕುಳಿತಿರ್ತಕ್ಕಂಥನು ಮಹಾನ್ ಭಾವನು ಶನೇಶ್ವರ ಸ್ವಾಮಿ. ಅವನ ಆಗಮ ಕೊಟ್ಟು ನಮ್ಮನ್ನು ಇವತ್ತು ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಮತ್ತೊಂದ್ಸಲ ಹೇಳೋದಕ್ಕೆ ಇಷ್ಟಪಡ್ತೀರಿ, ಇದು ನಮ್ಮ ಭಾಗ್ಯ. ಇವತ್ತು ಧರ್ಮದರ್ಶಿಗಳಾಗಿರ್ತಕ್ಕಂಥ ಈ ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ತಕ್ಕಂಥ ನಮ್ಮ ಮುನಿಯಲಪ್ಪ ಗುರುಗಳು ಏನಿದಾರೋ ಮುನಿ ಪೂಜಪ್ಪ ಅವರು ತುಂಬಾ ಅದ್ಭುತವಾಗಿರ್ತಕ್ಕಂಥ ಮಹಾನ್ ಭಾವರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಈ ಗ್ರಾಮದಲ್ಲಿ ಇಂಥವ್ರಿದ್ದಾರೆ ಅಂತ ಹೇಳಿದ್ರೆ ನಾವು ನಂಬೋದಕ್ಕೆ ಸಾಧ್ಯ ಇಲ್ಲ. ಇದು ಗ್ರಾಮ ಪುಣ್ಯ ಮಾಡಿದೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಇಷ್ಟೊಂದು ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂತಾ ಬರ್ತಿದ್ದಾರೆ, ಆ ಸ್ವಾಮಿನ ನಿರಂತರವಾಗಿ ಪೂಜೆನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇವರು ದೈವ ಮಾನವರು ಅಂತ ಹೇಳೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ. 34ನೇ ವರ್ಷದ ಜಾತ್ರೋತ್ಸವ ಕಾರ್ಯಕ್ರಮ ನೋಡಿ. ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಬೇಕಂದ್ರೆ, ನಾವು ಒಂದು ಮನೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಷ್ಟೊಂದು ಗಡಿಬಿಡಿ ಆಗ್ತೀರಿ, ಹಲವಾರು ಏರ್ಪಾಟುಗಳನ್ನ ಮಾಡ್ತೀರಿ, ನೂರಾರು ತರ ಮಾತುಗಳನ್ನ ಬರುತ್ತೆ. ಇವತ್ತು ಇಷ್ಟು ಜನ ಸಾಗರ ಅಂತಾನೆ ನಾವು ಇವತ್ತು ಹೇಳ್ಬೋದು. ಆ ಜನ ಸಾಗರನ ಯಾವ ರೀತಿ ಇವರಿಗೆ ಸ್ಪಂದಿಸ್ತಿದ್ದಾರೆ, ಎಷ್ಟು ಸರಾಗುವ ಕಾರ್ಯಕ್ರಮ ಮಾಡ್ತಿದ್ದಾರೆ, ಅವ್ರ ಮುಖದಲ್ಲಿ ಕಿಂಚಿತ್ ಕೂಡ ಗಡಿಬಿಡಿ ಇಲ್ಲ, ಎಷ್ಟು ಸಮಾಧಾನದಿಂದ ನಡೆಸ್ತಿದ್ದಾರೆ ಅಂತ ಹೇಳಿದ್ರೆ ಅವರು ದೈವಮಾನಿಗರಾಗಿರೋದಕ್ಕೆ ಮಾತ್ರ ಈ ರೀತಿ ಕಾರ್ಯಕ್ರಮ ನಡೆಸ್ತಾರೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಇವತ್ತು ಆ ಸ್ವಾಮಿ ಆಶೀರ್ವಾದ ಸಂಪೂರ್ಣ ಇದೆ. ಇವತ್ತು ಆ ಸ್ವಾಮಿನೇ ಇವರನ್ನ ಸೇವಕರಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ಇಷ್ಟು ನಾವು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಸಾಲದು. ನಮ್ಮ ಆಶ್ರಮದ ಕಡೆಯಿಂದ, ನಮ್ಮ ಮಠಗಳ ಕಡೆಯಿಂದ ಅವ್ರಿಗೆ ನಮ್ಮ ಸದಾ ಒಂದು ಆಶೀರ್ವಾದ ಇರಲಿ ಅಂತ ಇವತ್ತು ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀರಿ. ಇನ್ನೂ ಹೆಚ್ಚಾಗಿ ಈ ಹಂದ್ರಹಳ್ಳಿ ಶನಿಮಹಾತ್ಮ ದೇವಸ್ಥಾನ ಏನಿದೆಯೋ ಇಡೀ ಪ್ರಪಂಚದಾದ್ಯಂತ ಹೆಸರಾಗ್ಲಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಈ ಶನಿ ಸ್ವಾಮಿ ದೇವಸ್ಥಾನದ ಒಂದು ವಿಶೇಷತೆನ ತಮ್ಗಳಿಗೆ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಈ ಶನಿಮಹಾತ್ಮನ ದೇವಸ್ಥಾನ ಅಂತಕ್ಕಂಥದ್ದು ಹಂದ್ರಹಳ್ಳಿ ಅಂದ್ರೆ ನಮ್ಮ ಸುತ್ತಮುತ್ತ ಗ್ರಾಮಗಳಿಗೆಲ್ಲ ಫೇಮಸ್ ಆಗಿದೆ. ಫೇಮಸ್ ದೇವಸ್ಥಾನ. ಏನಕ್ಕೋಸ್ಕರ ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನ, ಭಕ್ತರು ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನ ಕ್ಷಣಾರ್ಥದಲ್ಲಿ ಈಡೇರಿಸಿದ್ದಾನೆ. ಆ ಕಷ್ಟಗಳಿಗೆ ಕ್ಷಣಾರ್ಥದಲ್ಲಿ ಈಡೇರಿಸಿದ್ದಾನೆ. ನಂತರ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಮುನಿಯಪ್ಪಾಜಿ ಗುರುಗಳು ಅಂತ ಏನಿದಾರೋ ಬರ್ತಕ್ಕಂಥ ಭಕ್ತರುಗಳು ಕೂಡ ಕ್ಷಣಾರ್ಥದಲ್ಲಿ ಅವ್ರ ಕಷ್ಟನ ನೀಗ್ಸಕ್ಕಂಥ ಪರಿಹಾರ ಕೂಡ ಕೊಡ್ತಾ ಬರ್ತಿದ್ದಾರೆ ಇವತ್ತು. ಹಾಗಾಗಿ ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಆಗಲ್ಲ. ಇವತ್ತು ನಮ್ಮನ್ನ ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಾವು ಬಂದಿರೋದು ನಮ್ಮ ಭಾಗ್ಯ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಭಾಗ್ಯ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇವತ್ತು ಎಲ್ರಿಗೂ ಆ ಶನಿಮಾತ್ಮನ ಆಶೀರ್ವಾದ ಇರಲಿ. ಎಲ್ರೂ ಸದಾಕಾಲ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಇನ್ನು ಮೇಲ್ಮಟ್ಟಕ್ಕೆ ಬೆಳೀಲಿ ಅಂತ ಇವತ್ತು ನಮ್ಮ ಮಾತನ್ನ ಮುಗಿಸ್ತಾ ಇದೀವಿ.
ಆ ಒಂದು ಕ್ಷೇತ್ರದ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಮತ್ತು ಅಪಾರವಾಗಿರುವಂಥ ಮಾತುಗಳು ಆಡಿದ್ದಾರೆ. ಅವರ ಮಾತುಗಳಂತೆ ಈ ಸ್ಥಾನ ಇನ್ನೂ ಎಮ್ಮರವಾಗಿ ಗೋಪುರವಾಗಿ ಬೆಳೆದು ಎಲ್ಲರಿಗೂ ಪರಿಹಾರ ಆಗುವಂಥ ಕ್ಷೇತ್ರ ಆಗಲಂತ ಆ ಶನೇಶ್ವರ ನಮ್ಮ ಗುರುಗಳಾಗಿರುವಂಥ ಬ್ರಹ್ಮಯ್ಯ ಗುರೂಜಿಯವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಜಾವದಲ್ಲಿ ಧ್ವಜಾರೋಹಣ ಆಗಿದೆ, ಗಂಗೆ ಪೂಜೆ ಆಗಿದೆ ಮತ್ತು ಗ್ರಾಮ ದೇವತಾ ಮಹೇಶ್ವರಮ್ಮ ದೇವತಾ ಪೂಜೆ ಆಗಿದೆ. ಮತ್ತು 3 ಗಂಟೆಗೆ ಸ್ವಾಮಿಗೆ ರುದ್ರಾಭಿಷೇಕ ಆಗಿದೆ, ಪಂಚಾಮೃತ ಅಭಿಷೇಕ ಆಗಿದೆ, ತೈಲಾಭಿಷೇಕ ಅಭಿಷೇಕ ಆಗಿದೆ ಮತ್ತು ಅಲಂಕಾರ ಆಗಿದೆ, ವಿಶೇಷವಾಗಿ ಅಲಂಕಾರ ಆಗಿದೆ. ಮತ್ತು 3 ದಿವಸದಿಂದ ಅನ್ನದಾನ ನಡೀತಾ ಇದೆ. ಮತ್ತು 1 ಗಂಟೆಗೆ ನಮ್ಮ ಹೆಸರಾಂತ ಗುರೂಜಿಗಳಾಗಿರುವಂಥ ಬ್ರಹ್ಮಯ್ಯವರ ಅಮೃತ ಹಸ್ತದಿಂದ ಬ್ರಹ್ಮರಥೋತ್ಸವವನ್ನು ಅವರ ಹಸ್ತದಿಂದ ಮುನ್ನಡೆಸುವಂಥ ಒಂದು ಪ್ರಯತ್ನನೂ ಹಮ್ಮಿಕೊಂಡಿದ್ದೀರಿ. ಮತ್ತು 8 ಗಂಟೆಗೆ 8 ಗಂಟೆ ಕುರುಕ್ಷೇತ್ರ ನಾಟಕ ಎಂಬ ಪೌರಾಣಿಕ ನಾಟಕನೂ ಅಭಿನಯಿಸ್ತಾ ಇದ್ದಾರೆ. ಮತ್ತು ಬೆಳಗಿನ ಜಾವದಲ್ಲಿ ಅಗ್ನಿಕೊಂಡ ಇದೆ. ಮತ್ತು ಭಾನುವಾರ ಬೆಳಗ್ಗೆ 10ರಿಂದ 11 ಗಂಟೆಗೆ ಸಾಮೂಹಿಕ ವಿವಾಹಗಳಿದೆ. ಮತ್ತು ಕರಗ ಮಹೋತ್ಸವ ಇದೆ. ಇಷ್ಟೆಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಟ್ಟು ಆಶೀರ್ವಾದ ಮಾಡಿ ನಮ್ಮೆಲ್ಲ ನೆಚ್ಚಿನ ಬ್ರಹ್ಮಯ್ಯ ಗುರೂಜಿಯವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ದೇವಸ್ಥಾನದ ಪರವಾಗಿರುವಂಥ ಚಿಕ್ಕ ಅರ್ಚಕರಾಗಿರುವಂಥ ನಾವು ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅದು ಅದು ಮನುಷ್ಯರು ಮಾಡಿಕೊಂಡಿರುವಂಥ ಒಂದು ಭಯ. ಆ ಭಯ ಯಾಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಒಬ್ಬರಿಂದ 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 ಅದು ಅಪಪ್ರಚಾರ ಆಗಿದೆ ಅಷ್ಟೇ. ಶನೇಶ್ವರ ಯಾವತ್ತು ಕರುಣಾಮಯಿ. ಆ ಅಪ್ಪ ಕೊಟ್ಟರೆ ಕೊನೆವರೆಗೂ ಎಲ್ಲ ಭಾಗ್ಯವನ್ನು ಕೊಡುವಂಥ ದೇವರಂದ್ರೆ ಶನೇಶ್ವರ. ಆದರೆ ಆತನಲ್ಲಿ ಒಂದು ಕಂಡೀಷನ್ ಇದೆ, ಏನಂತಂತಂದ್ರೆ ಜಡ್ಜು, ಈಗ ಜಡ್ಜ್ ಕೆಳಗಡೆ ಎಷ್ಟು ಜನ ಲಾಯರ್ಗಳು ಕೆಲಸ ಮಾಡ್ತಾ ಇದ್ದಾರೋ ಇವರೆಲ್ಲ ಹೇಳಿದ್ದು ಕೇಳ್ಕೊಂತಾರೆ ಜಡ್ಜು. ಅದೇ ರೀತಿಯಾಗಿ ನಾವೇನು ಕೇಳಿದ್ರು ಕೇಳಿಸ್ಕೊಂತೇನೆ ಸ್ವಾಮಿ. ಆದರೆ ಕರ್ಮಫಲದಾತನಾಗಿರುವಂಥ ಶನೇಶ್ವರನಿಗೆ ಜಡ್ಜ್ ಪಟ್ಟ ಕೊಟ್ಟಿದ್ದಾರೆ. ತಪ್ಪು ಮಾಡಿದಾಗ ಶಿಕ್ಷೆ ಕೊಡೋದಂತೂ ಶತಸಿದ್ಧ. ತಪ್ಪು ಮಾಡದೆ ನಿರಾಕಾರವಾಗಿ ಸೇವೆ ಮಾಡಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಯಾಕೆಂದ್ರೆ ಭಕ್ತ ಪುರೂರವಾಗಲಿ, ರಾಜ ಸತ್ವರಥ ಆಗಲಿ, ಈ ಒಂದು ಕಥೆಗಳನ್ನು ಕೇಳಿದಾಗ ಆ ನಮ್ಮಪ್ಪ ಸ್ವಾಮಿಯ ಮಹಿಮೆ ಏನಂತ ಎಲ್ಲರಿಗೂ ಗೊತ್ತು. ಅದಕ್ಕೋಸ್ಕರವಾಗಿ ಅದು ತಪ್ಪು ಕಲ್ಪನೆ, ಅದು ಸರಿಯಲ್ಲ. ಅದು ಶನೇಶ್ವರನ ಕರುಣಾಮಯಿ, ಎಲ್ಲ ವರಗಳನ್ನು ಕೊಡುವಂಥ ದೇವರು ಅಂತಲೂ ನಾವು ಹೇಳ್ಬೋದು.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ಇವತ್ತು ನಮ್ಮ ಅಂದ್ರಳ್ಳಿ ಗ್ರಾಮ ಅಂತ ನಾನು ನನ್ನ ಮನೆ, ನಾನು ಬೆಳೀತಾ ಇರೋಂಥ ಜಾಗ, ನಮ್ಮೂರು ಅಂದ್ರಳ್ಳಿ, ಇಬ್ರಳ್ಳಿ ಅಂತ, ಮತ್ತೆ ಬೂದಿಗೆರೆ. ಇವತ್ತು ಅಂದ್ರಳ್ಳಿಯಲ್ಲಿ 34ನೇ ವರ್ಷದ ಒಂದು ನಮ್ಮ ಮಹಾತ್ಮಂದು ಒಂದು ಒಳ್ಳೆ ರಥ ತೇರು ನಡೆಸ್ತಾ ಇರ್ತಾರೆ ನಮ್ಮೂರಲ್ಲೆಲ್ಲ. ನಮ್ಮೂರಿನ ನಮ್ಮ ಕುಲ ಬಾಂಧವರು ಮತ್ತೆ ನಮ್ಮ ಅಣ್ಣ ತಮ್ಮಂದರು, ನಮ್ಮ ಹಿರಿಯರೆಲ್ಲರೂ ಅವ್ರಿಗೆ ಸದಾ ನಮ್ಮೂರಲ್ಲಿ ಇದೇ ತರ ಒಂದು ಒಳ್ಳೆ ರೀತಿಯಾದ ಕಾರ್ಯಕ್ರಮಗಳು ನಡೀತಾ ಇರಲಿ. ಮತ್ತೆ ದೇವರು ಪ್ರತಿ ಕ್ಷಣನೂ ನಮ್ಮ ಊರುಗಳನ್ನ ಚೆನ್ನಾಗಿ ಕಾಪಾಡಲಿ. ಪ್ರತಿ ವರ್ಷನೂ ಮಳೆ ಬೆಳೆ ಎಲ್ಲ ಒಳ್ಳೆ ರೀತಿಯಾಗಿ ಆಗ್ಲಿ ಅಂತ ಕೇಳ್ಕೊಂಡು, ಮತ್ತೆ ಇಲ್ಲಿ ಕರೆದಿರೋಂಥ ನನ್ನ ಗ್ರಾಮಸ್ಥರಿಗೆಲ್ಲರಿಗೂ ನನ್ನ ಹೃದಯದಿಂದ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮೂರಲ್ಲಿ ಸಾಮೂಹಿಕ ವಿವಾಹಗಳು ಮಾಡ್ತಾ ಇದ್ದಾರೆ. ಎಲ್ಲ ಮದುವೆ ಆದಂತ ದಂಪತಿಗಳಿಗೆಲ್ಲ ಭಗವಂತನ ಆಯುಸ್ಸು ಆರೋಗ್ಯ ಕೊಟ್ಟು ಸಂತೃಪ್ತಿ ಕೊಟ್ಟು ಕಾಪಾಡಲಿ. ಮತ್ತೆ 3 ದಿವಸ ಪ್ರತಿಯೊಂದು ದಿವಸನೂ ಒಂದೊಂದು ತರ ಒಂದೊಂದು ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ ನಮ್ಮೂರಲ್ಲಿ. ಎಲ್ಲಾರು ಸುತ್ತಮುತ್ತ ಇರೋಂಥ ಹಳ್ಳಿಗಳವರು, ಸುತ್ತಮುತ್ತ ಇರೋಂಥ ನಮ್ಮ ಸ್ನೇಹಿತರು, ನೆಂಟರು ಎಲ್ಲರೂ ಬಂದು ಈ ಊರಲ್ಲಿ ಭಾಗವಹಿಸ್ಬೇಕು. ಈ ಊರ ಹಬ್ಬಕ್ಕೆ ಎಲ್ಲರೂ ಬಂದು ಆಶೀರ್ವಾದ ಮಾಡಬೇಕು. ನಮ್ಮೂರಲ್ಲಿ ಎಲ್ಲ ಪ್ರತಿ ಕ್ಷಣನೂ ಈ ದೇವತೆಗಳು ಮಳೆ ಬೆಳೆ ನಮ್ಮಲ್ಲಿರೋಂಥವ್ರಿಗೆಲ್ಲರಿಗೂ ಆರೋಗ್ಯ, ಆಯುಸ್ಸು, ತೃಪ್ತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಸದಾ ಗ್ರಾಮ ದೇವತೆಗಳು ಅಂತ ಕೇಳ್ಕೊಂಡು, ಮತ್ತೆ ಈ ಸಮಸ್ತ ಲೋಕ ಎಲ್ಲರ ಆಶೀರ್ವಾದನೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಡು ಈ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. Thank you.